ಹಾಯ್, ಹೆಲೋ, ನಮಸ್ಕಾರ. Welcome back to another vlog, vlog 2 of Hippargi. ನಾವೇನು timepass ಮಾಡ್ತೇವೆ ಅಲ್ಲಿ ಹೋದಾಗ, ಹೆಂಗಿರ್ತೈತಿ ನೋಡ್ರಿ, ಮಜಾ ಮಾಡಿರಿ ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ ಜೊತೆ ಶೇರ್ ಮಾಡೋದು ಮರಿಬೇಡ್ರಿ.
ಇದೇನು ಬೇಡ ಅಂದು.
ಇಲ್ಲ ಇಲ್ಲ, ಹಿಂಗೆ ನಡಕ್ ಶೀಳಿ ಹಚ್ಚ್ರಿ ಹಿಂಗೆ. ಒಳಗೆ ಒಳಗೆ ಇಲ್ಲಿ ನಡಕ್ ಶೀಳಿ ಹಚ್ಬೇಕು. ಅದೆಲ್ಲ ಹಚ್ಚ್ರಿ, ಎಲ್ಲಾನು ಮುಗಿಸ್ಬೇಕ್ರಿ ಅದು.
ಎಳಕಾಯ್ತಾ?
ಬಿಸಿಲು ಭಾಳ ಇತ್ತು ಹಿಪ್ಪರ್ಗಿ ಒಳಗೆ ಮತ್ತು ಮೆಹಂದಿನೂ ಹಚ್ಕೋದಿತ್ತು. ಅದಕ್ಕೆ ಮೆಹಂದಿ ನಿನ್ನೆ ರಾತ್ರಿನ ಕಲಿಸಿಟ್ಟಿದ್ನಿ. ಅದಕ್ಕಾಗಿ ನಾ ಹಚ್ತೇನೆ ಬಾ, ಯಾವಾಗ ಹಚ್ಚಿಲ್ಲ ಬಟ್ ಹಚ್ತೇನೆ ಬಾ ಅಂತ ತಾನು ಹಚ್ಚಾತಾರ. ನೋಡ್ರಿ ಹೆಂಗೆ ಹಚ್ಚಾತಾರ ಅವ್ರು. ಅವ್ರಿಗೂ ಭಾಳ ಖುಷಿ ಇಂಥದ್ದೆಲ್ಲ ಮಾಡೋದು ಮಟ್ಟೋದು ಅದು. ಅದಕ್ಕೆ ನಾನು ಮೆಹಂದಿ ಹಚ್ಚಾದ್ಮೇಲೆ ಅವ್ರಿಗೆ ಒಂದು ಸ್ವಲ್ಪ ಹುಬ್ಬಿಗೆ ಮೆಹಂದಿ ಹಚ್ತೀನಿ ಬರ್ರಿ, ತಂಪಾಗ್ತೈತಿ ಮತ್ತು ಅವು ಬಿಳಿ ಕೂದಲಿದ್ದು ಕೆಂಪಾಗ್ತಾವ, ಚಂದ ಕಾಣ್ತೈತಿ ಅಂತ ಅಂದಿದ್ನಿ. ಅದಕ್ಕೆ ಆಯ್ತು ಹಚ್ಚ ಅಂತ ನನ್ನ ಕಡೆಯಿಂದ ಮೆಹಂದಿ ಹಚ್ಕೊಳತ್ತಾರ. ಮ್ಯಾಗ ಮಾಡ್ರಿ ಮುಖ.
ಅಣ್ಣಪ್ಪಮ್ಮನ ಮಗಳ.
ಹ್ಞೂ ರೀ.
ಯಾರಿಗೆ ಕೊಟ್ಟಿರಿ?
ನಮ್ಮ ಅಕ್ಕನ ಮಗಳಿಗೆ ಕೊಟ್ಟಿವ್ರಿ. ಮಗಳಿಗಲ್ರಿ, ತಂಗಿ ಮಗಳಿಗೆ ರೀ. ತಂಗಿ ಅಣ್ಣ, ಈಗ ಅಣ್ಣಪ್ಪ ಮನೆ ಹೆಂಡ್ತಿದಾರಲ್ರಿ, ಅವ್ರ ತಂಗಿ ಮಗನಿಗೆ ರೀ.
ಇಲ್ಲಿ ಹಿಪ್ಪರ್ಗಿಗೆ ಬಂದಮೇಲೆ ಈಕಿನ ಹೆಸರು ಶ್ರಾವಣಿ. ಏಯ್ ನೋಡಿಲ್ಲೇ ಶ್ರಾವಣಿ, ನಿಂಗೆ ಇಂಟ್ರೊಡ್ಯೂಸ್ ಮಾಡತ್ತೇನೆ ಯೂಟ್ಯೂಬ್ನಾಗ. ಆಮೇಲೆ ತಡಿ, ಹೆಸರು ನೆನಪು ನಂಗೆ. ರಕ್ಷಾ. ಇಬ್ಬರು ಮಂದಿ ರಕ್ಷಾ ಶ್ರಾವಣಿ ಬಂದಾರ ನನ್ನ ಜೊತೆ timepass ಮಾಡಕ್ಕೆ. ಚಕ್ಕ ಒಂಟಿ ಆಡೋಣ ಅನ್ನತ್ತಾರ ಈಗ. ಸೊ ಮಸ್ತ್ ಇಲ್ಲಿ ಕುಂತ ಚಕ್ಕ ಒಂಟಿ ಆಡ್ತೇವೆ ನಾವು.
ಐದು ಮೀನು. ಎರಡು.
ದೊಡ್ಡದೇನು ಭಾಳ?
ಮೂರು, ನಾಲ್ಕು, ಐದು. ದೊಡ್ಡದೈತೆ ಐದನೇದು. ಒಂದು, ಎರಡು.
ಶ್ರಾವಣಿ ಮೊದ್ಲೇನು ಭಾಳ ಸಣ್ಣ ಅದು ನಡ್ಕಿಂದ. ಏನು ನೋಡೋದು ಕಡೆಕ್ ಅದು ಏನದ ಐದನೇದು.
ನಾಲ್ಕು, ಐದನೇ.
ಇಲ್ಲಿ ಬಿಡಿ, ಇರ್ಲಿ ಬಿಡ, ಈ ಒರೆಸ್ಬಿಡ. ಹ್ಞೂ
ಬರೋಬ್ಬರಿ ಆಯ್ತು. ತಡಿ.
ನಾನು ಫಸ್ಟ ಇದನ್ನ ಹಿಂಗೆ ಇದು ಮಾಡಿರೇನು?
ಹಾಂ.
ಇದು ಹಿಂಗೆ ತಿಕ್ಕಿ ತಿಕ್ಕಿ ಇಲ್ಲೂ ಇಲ್ಲೂ ಹಿಂಗೆ ಬರ್ಬೇಕೋದಿಲ್ಲ ಹಿಂಗೆ?
ಹಾಂ, ಇಲ್ರಿ.
ಇಲ್ಲ, ನಮ್ಮ ಸೈಡ್ ಇದು ಮಾಡ್ತಾರೆ ಹಿಂಗೆ.
ಇಲ್ರಿ.
ಓಕೆ, ನಿಮ್ಮ ಸೈಡ್ ಇಲ್ರಿ, ನಿಮ್ಮ ಸೈಡ್ ಹಂಗೆ ಆಡೋನು ರೀ.
ನಮ್ಮ ಸೈಡ್ ಇಲ್ಲ. ಇನ್ನೊಂದು ಸತಿ ಆಡ.
ಈ ಎಷ್ಟು ಬಿದ್ರೆ ಹೊರಗೆ ಬರ್ಬೇಕಾ?
ಎಷ್ಟು ಬೇಗ?
ಎಷ್ಟು ಬಿದ್ರೆ ಹೊರಗೆ ಬರ್ಬೇಕಾ ಇಲ್ಲಿಂದ? ಹಂಗೇನಿಲ್ಲಲ್ಲ, ಯಾವುದೂ ನಡೀತೈತಿ.
ಹಾಂ.
ಒಚ್ಚಿ ಬಿತ್ತಂದ್ರೆ?
ಆಚೆ ಹೊತ್ತು ಇಲ್ರಿ, ದೋಣಿ ಬಿತ್ತಂದ್ರೆ ಇಲ್ರಿ.
ಅಲ್ಲ ಅಲ್ಲ, ಈಗ ಒಚ್ಚಿ ಬಿತ್ತು ನೀವು ಮತ್ತೊಂದು ಸಲ ಯಾಕೆ ಆಡ ಅಂದ್ರಿ ನಂಗೆ?
ಹಂಗೆ ಫಸ್ಟಿಗೆ ಎರಡು ಸಲ ಆಡ್ಬೇಕು.
ಹೌದಾ?
ಅದು ರೂಲ್ಸ್.
ರೂಲ್ಸ್. ಓ ಮೈ ಗಾಡ್, 8.
ಎಂಟು.
ಏ ಚಲೋ ಆತು, ನೀವು ನಂಗೆ ಎರಡನೇ ಸಲ ಚಾನ್ಸ್ ಕೊಟ್ರಿ.
ಪಚ್ಚಿ ಎರಡು ಬಿಟ್ಟು ಬಿಡ್ತೀವಿ.
ಓಕೆ, ಎರಡು ಇಲ್ಲಿ, ಆಮೇಲೆ 8.
ಹಾಂ, ಎಂಟು ಇಟ್ಕೊ.
ಅದು ಫಸ್ಟದು ಹಿಡ್ಕೊಳ್ಳೋದಿಲ್ಲ. ಹ್ಞೂ, 8 ಮಂದಿ ಇಲ್ಲೇ.
ದೋಣಿ.
ಚಕ್ಕ ಯವ್ವ, ಒಂದ್ ಕೈ ಹೊತ್ತಪ್ಪ.
ಈಗ ನಿಂದು ಒಳಗೆ ಬತ್ತೋದಿಲ್ಲ ಚಕ್ಕಾಲೆ.
ಚಕ್ಕ ವಿಚ್ಚಿ, ಚಕ್ಕ ವಿಚ್ಚಿ, ಚಕ್ಕ. ಎರಡು ಕೈ ಬಂದು, ಎರಡು ಕೈ ಬಂದು, ಒಂದು ವಿಚ್, ಎರಡು ಹೆಚ್ಚಿ.
ಹಿಂಗೆ ಆಡ್ಬೇಕಲ್ಲ.
ಇಲ್ರಿ, ಬಿಸುಕಲ್ ಹಿಂಗೆ.
ನಾಳೆ ಜಯಂತಿ ಐತಿ, ಅದಕ್ಕೆ ಮೆಹಂದಿ ಕೋನ್ ತರಿಸಿದ್ದೆ ಹುಡುಗಿಯರ ಕಡೆಯಿಂದ. ಮಮ್ಮಿರಿಗೆ ಮೆಹಂದಿ ತೆಗೆದು ನಾನು ಮೆಹಂದಿ ತಕ್ಕೊಂಡು ನೋಡಿರಿ ನನ್ನ ಮೆಹಂದಿ. ಮತ್ತು ರೆಡಿಯಾಗಿ ಸಂಜೆಗೆ ಆಶ್ರಮಕ್ಕೆ ಬಂದ್ವಿ. ಅಲ್ಲೆಲ್ಲ ದೀಪೋತ್ಸವ ಇರ್ತೈತಿ ಮತ್ತು ಭಜನೆ ಅದು ಮಾಡ್ತಾರೆ. ಅದಕ್ಕೆಲ್ಲರೂ ಸಂಜೆಗೆ ಆಶ್ರಮಕ್ಕೆ ಹೊಂಟೇವಿ. ಈ ಸೈಡ್ ಬಿಜಾಪುರ ಸೈಡ್ ಅದು ಇಳಕಲ್ ಸಾಡಿ ಅದು ಭಾಳ ಉಟ್ಕೋತಾರೆ. ಇಳಕಲ್ ಸಾಡಿ ಇಲ್ದೆ ಯಾರೂ ಉಟ್ಕೊಳ್ಳೋದೇ ಇಲ್ಲ. ಸೊ ಈ ಥರ ಐತೆ ನೋಡ್ರಿ ಇಲ್ಲಿ ಆಶ್ರಮ. ಭಾಳ ಚಂದ, ಭಾಳ ಅಂದ್ರೆ ಭಾಳ ಬ್ಯೂಟಿಫುಲ್ ಆಗಿ ಲೈಟಿಂಗ್, ಮ್ಯೂಸಿಕ್, ಭಜನಾ, ಭಾಳ ಮನಸ್ಸು ಶಾಂತ ಆಗ್ತೈತಿ. ಸೊ ಈ ಥರ ಜಯಂತಿ ಫಸ್ಟ್ ಡೇ ಇದೆ. ಸೊ ಒಳಗಿಂದ ಆ್ಯಕ್ಚುಲಿ ಫೋಟೋ ತೊಗೊಳಕ್ಕಲ್ಲ ಇಲ್ಲ, ಬಟ್ ಒಂದು ಫೋಟೋ ತೊಗೊಂಡೆ ನಿಮಗೆಲ್ಲ ತೋರಿಸ್ಬೇಕು, ನಿಮಗೂ ದರ್ಶನ ಆಗಲಿ ಅಂತ. ಸೊ ರಂಗೋಲಿ ಅದು ಹೀಗೆಲ್ಲ ಭಾಳ ದೊಡ್ಡದು ಭಾಳ ಐತಿ, ಬಟ್ ನಂಗೆ ಅದು ನಿಮ್ಮ ಹತ್ರ ಸಣ್ಣದು ಕಾಣತೈತಿ. ಸೊ ಇದು ನೆಕ್ಸ್ಟ್ ಡೇ ಜಯಂತಿ ದಿವಸ.
ಸೊ ನಾನು ಶೆಕೆ ಐತಿ ಅಂತ ಕಾಟನ್ ಸಾರಿ ಉಟ್ಕೊಂಡಿದ್ದೆ. ಸೊ ಮುಂಜಾನೆ ಜಲ್ದಿ 8ಕ್ಕಂತ ಹೋಗಿದ್ವಿ. ದರ್ಶನ ಅದು ಮಾಡ್ಕೊಂಡು ಪಿಂಕಿ ಅಕ್ಕ ಅದು ಬಂದಿದ್ರ, ವಿನಯಣ್ಣ ಎಲ್ಲರೂ. ಸೊ ಕೂಡಿ ದರ್ಶನ ತೊಗೊಂಡು ಫೋಟೋ ಸೆಷನ್ ಮುಗಿಸಿ. ಸೊ ಈ ಥರ ಇತ್ತು ನಮ್ಮದು ವ್ಲಾಗ್. ಹೆಂಗೆ ಅನ್ಸಿತ್ತು ಅಂತ ತಿಳಿಸ್ರಿ. ಆಮೇಲೆ like, comment and share and subscribe.